ಕಾರ್ಕಳದಲ್ಲಿ ಪರಶುರಾಮನ ಮೂರ್ತಿಯನ್ನೇ ಬೆತ್ತಲು ಮಾಡಿದಂಥವ್ರು ನೀವು ಬಿಜೆಪಿಯವರು, ನಿಮ್ಮ ಶಾಸಕನೇ ಇರುವುದಲ್ಲಿ. ಅಲ್ಲಿಗೆ ಯಾಕೆ ಧರ್ಮಯಾತ್ರೆ ಹೋಗುವುದಿಲ್ಲ? ಬಿಜೆಪಿ ಸರ್ಕಾರ ಇದ್ದಾಗ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇಡೀ ಅಲ್ಲಿ ಮೈಸೂರು ಆ ಭಾಗದಲ್ಲಿ ಒಂದು ದೇವಸ್ಥಾನವನ್ನು ಕೆಡವಿ ಆರ್ನೂರು ಏಳ್ನೂರು ವರ್ಷದ ಹಿಂದಿನ ಒಂದು ಇತಿಹಾಸ ಇರುವಂತ ಹನುಮಂತನ ದೇವಸ್ಥಾನವನ್ನು ಕೆಡವಿ ಆ ಮೂರ್ತಿಯನ್ನು ಚರಂಡಿಗೆ ಗಟರಕ್ಕೆ ಕೊಂಡೋಗಿ ಹಾಕಿದ್ರಲ್ಲ, ಆಗ ನಿಮ್ಮ ಧರ್ಮ ಸಂರಕ್ಷಣೆ ಯಾತ್ರೆ ಎಲ್ಲಿಗೆ ಹೋಗಿತ್ತು? ಸನಾತನ ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿ ಹಿಂದೂ ಧರ್ಮದ ದೇವರಲ್ಲ, ಜೈನರ ಸಂಸ್ಥೆ ಅಂತ ಹೇಳಿ ಯಾರು ಆ ಜಾಗವನ್ನು, ಮಂಜುನಾಥನ ಹೆಸರಲ್ಲಿದ್ದ ಜಾಗವನ್ನು ಖಾಸಗಿ ವ್ಯಕ್ತಿಯ ಹೆಸರಿಗೆ ಮಾಡಿದ್ದು, ಅದನ್ನು ಜನಗಳಿಗೆ ತಿಳಿಸಿ, ಆ ಅಣ್ಣಪ್ಪನ ಮುಂದೆ, ಮಂಜುನಾಥ ದೇವರ ಮುಂದೆ ಪ್ರಮಾಣ ಮಾಡಿ ಅಲ್ಲಿ ಏನೇನು ಅಧರ್ಮ ನಡೆದಿದೆ ಅದನ್ನು ಎತ್ತಿ ಹಿಡೀರಿ. ನೀವು ಯಾರ ರಕ್ಷಣೆಗೆ ಬರ್ತಾ ಇದ್ದೀರಿ? ಧರ್ಮಸ್ಥಳಕ್ಕೆ ಏನು ಚ್ಯುತಿ ಆಗಿದೆ? ಆ ದೇವಸ್ಥಾನಕ್ಕೆ ಏನು ತೊಂದರೆ ಆಗಿದೆ? ನಿಮ್ಮವರಿಂದ ತೊಂದರೆ ಆಗಿದ್ದು. ನೀವು ಭಗವದ್ಧ್ವಜನ್ನು ಇಟ್ಕೊಂಡು ವೋಟ್ ಬ್ಯಾಂಕ್ ಮಾಡ್ಲಿಕ್ಕೆ ಹೋಗಬೇಡಿ ಬಿಜೆಪಿ ಅವರು.
ನಮಸ್ಕಾರ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತು ಸೌಜನ್ಯ ಮನೆಗೆ ಬಿ ಜೆ ಪಿ ಶಾಸಕರು ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ಏನಾಗಿದೆ ಎಂಬುದು ಸ್ವಲ್ಪ ವಿಚಾರಿಸಿಕೊಂಡಿದ್ದಾರೆ. ಅಂದರೆ ಇಷ್ಟು ವರ್ಷ ಬೇಕಾ, ಅಂದರೆ ಇಷ್ಟು ವರ್ಷ ಬೇಕಾಯ್ತಾ ಬಿ ಜೆ ಪಿ ಅವರು ಸೌಜನ್ಯ ಮನೆಗೆ ಹೋಗ್ಲಿಕ್ಕೆ? ಅಂದರೆ ಈಗೆಲ್ಲ ಮಾಧ್ಯಮದಲ್ಲಿ ಯೂಟ್ಯೂಬಲ್ಲೆಲ್ಲ ಪ್ರಚಾರ ಆಗ್ತಿತ್ತಲ್ಲ, ಬಿ ಜೆ ಪಿ ಅವರು ಸೌಜನ್ಯ ಮನೆಗೆ ಭೇಟಿ ಆಗಿಲ್ಲ ಅಂತೇಳಿ, ಅದಕ್ಕೋಸ್ಕರ ಹೋಗಿದ್ದಾರಾ, ಇನ್ನು ನ್ಯಾಯ ಕೊಡ್ಸೋಕ್ಕೋಸ್ಕರ ಹೋಗಿದ್ದಾರಾ? ನಿಮ್ಮ ಊಹೆಗೆ ಬಿಟ್ಟಿದ್ದು. ಈಗ ಅದೇ ವಿಡಿಯೋನ ಹಾಕ್ತಾಯಿದ್ದೀನಿ, ದಯವಿಟ್ಟು ನೋಡಿ. ಮತ್ತು ಕಾಂಗ್ರೆಸ್ ನಾಯಕರು ಕೂಡ ಮಾತಾಡಿದ್ದಾರೆ, ಆ ವಿಡಿಯೋನ ಸಮೇತ ಇದರಲ್ಲಿ ಹಾಕ್ತಾಯಿದ್ದೀನಿ, ದಯವಿಟ್ಟು ನೋಡಿ. ನಮಸ್ಕಾರ.
ಈಗೇನಾಗಿದೆ, ಎಸ್ ಐ ಟಿಯನ್ನ ನೇಮಿಸಬೇಕಾಗಿದ್ದು ಅನಿವಾರ್ಯ ಇತ್ತು. ನಾವಷ್ಟೇ ಅಲ್ಲ, ನಾನು ಪದೇ ಪದೇ ಹೇಳಿದ್ರಿ, ಬಿಜೆಪಿಯವರು ಅಧಿಕಾರದಾಗಿದ್ರೆ ಅವರು ಕೂಡ ಎಸ್ ಐ ಟಿಯನ್ನು ನೇಮಿಸ್ತಾ ಇದ್ರು. ಎಸ್ ಐ ಟಿ ನೇಮಕ ಅಂದ್ರೆ ಅದರ ಮೇಲೆ ಏನಾದರೂ ಧರ್ಮಸ್ಥಳದ ಮೇಲೆ ತಪ್ಪು ಹೊರಿಸುವಂಥದ್ದಲ್ಲ. ಇವತ್ತು ಎಸ್ ಐ ಟಿ ತನಿಖೆ ಮಾಡಿದೆ, ಎಲ್ಲ ರೀತಿಯ ತನಿಖೆಯನ್ನು ಮಾಡಿ ಇವತ್ತೊಂದು ದಿವಸ ಇದರ ಹಿಂದೆ ಏನು ಷಡ್ಯಂತ್ರ ಇದೆ ಅದನ್ನು ಬಯಲಿಗೆಳೆಯುವಂಥ ಕೆಲಸವನ್ನು ಎಸ್ ಐ ಟಿ ಮಾಡ್ತಾ ಇದೆ. ಬಿಜೆಪಿಯವರಿದ್ರು ಎಸ್ ಐ ಟಿ ಮಾಡ್ತಾ ಇದ್ರು. ಇವರು ಎಸ್ ಐ ಟಿಯನ್ನು ಮೊದಲು ಸ್ವಾಗತ ಮಾಡಿದ್ದಾರೆ ಬಿಜೆಪಿಯವರು. ಸ್ವಾಗತ ಮಾಡಿ ಕಡೆಗೆ ಇವತ್ತೊಂದು ದಿವಸ ಆ ಎಸ್ ಐ ಟಿಯಲ್ಲಿ ಇವತ್ತೊಂದು ದಿವಸ ಆ ಯಾನು ಅವನದಾನಲ್ಲ ಮುಸುಕುದಾರಿ ಮಾಸ್ಕ್ ಫೆಲೋ ಚೆನ್ನಯ್ಯ, ಅವನು ಏನೋ ಅದು ಅದು ಆದ್ಮೇಲೆ ಕಡೆಗೆ ಅದರಿಂದ ರಾಜಕೀಯ ಲಾಭ ತಗೊಳಕ್ಕೆ ಈ ತರ ಉಪಯೋಗಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಮಾತು ಹೇಳ್ತೇನೆ, ಧರ್ಮಸ್ಥಳ ಇವತ್ತೊಂದು ದಿವಸ ಎಲ್ಲರಿಗೂ ಕೂಡ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಯಾರೇ ಇರ್ಬೋದು, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಗೌರವಿಸುವಂತ ಒಂದು ಕ್ಷೇತ್ರ ಮಂಜುನಾಥನ ಕ್ಷೇತ್ರ. ಆಮೇಲೆ ವಿಶೇಷವಾಗಿ ಇವತ್ತು ಅಲ್ಲಿ ಟ್ರಸ್ಟಿಗಳು ಧರ್ಮಾಧಿಕಾರಿಗಳಿದ್ದಾರೆ, ಅವರು ಜೈನ ಸಮಾಜಕ್ಕೆ ಸೇರಿದಂಥವ್ರು ವೀರೇಂದ್ರ ಹೆಗ್ಗಡೆ ಅವರು. ಆದರೂ ಕೂಡ ಜೈನ ಸಮಾಜಕ್ಕೆ ಸೇರಿದವರು ಕೂಡ ಅವ್ರ ಕುಟುಂಬದಿಂದ ಬಂದು ಇವತ್ತು ಆ ಮಂಜುನಾಥ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದ್ದಾರೆ, ಭಕ್ತಿ ಶ್ರದ್ಧೆಯಿಂದ ಅದನ್ನು ನಡ್ಕೋತಾ ಇದ್ದಾರೆ. ಹೀಗಾಗಿ ಈ ಇದರಲ್ಲಿ ಈ ತನಿಖೆಯಿಂದ ಇವತ್ತು ಮತ್ತಷ್ಟು ಮಂಜುನಾಥ ಕ್ಷೇತ್ರ ಅದರ ಮೇಲೆ ಜನರ ವಿಶ್ವಾಸ ಹೆಚ್ಚಿದೆ. ಹಾಗಿದೆಲ್ಲ ಒಳ್ಳೇದಕ್ಕಂತಾರಲ್ಲ, ಆ ರೀತಿ ಇವತ್ತು ದಿವಸ ಮತ್ತಷ್ಟು ಜನರ ವಿಶ್ವಾಸ ಇವತ್ತು ಆ ಕ್ಷೇತ್ರ ಮೇಲೆ ಹೆಚ್ಚಿಗಾಗಿದೆ.
ಹೀಗಾಗಿ ಬಿಜೆಪಿಯವರಲ್ಲಿ ರಾಜಕೀಯ ಬೇ ಬೇಳೆ ಬೇಯಿಸ್ಕೊಳಕ್ ಹೋಗಿದ್ದಾರೆ. ಮೊದಲು ತಮ್ಮ ಮನೆ ಶುದ್ಧ ಮಾಡ್ಕೊಳ್ಳಿ. ಇಪ್ಪತ್ತು ದ್ವಾರಗಳಿದಾವೆ, ಒಂದು ಪಾದಯಾತ್ರನ ಇಪ್ಪತ್ತು ಪಾದಯಾತ್ರನ. ಅಶೋಕ್ ಒಂದು ಪಾದಯಾತ್ರೆ, ಆಮೇಲೆ ಇವ್ರ್ಯಾರು ನಿಮ್ಮ ಸೋಮಣ್ಣ ಅವ್ರದ್ದೊಂದು, ವಿಜಯೇಂದ್ರದೊಂದು, ಆಮೇಲೆ ನಮ್ಮ ಪ್ರತಾಪ್ ಸಿಂಹ, ಇನ್ನೊಬ್ರು ನಮ್ಮವರೊಬ್ಬರು ಉಚ್ಚಾಟಿತರಾಗ್ಯಾರ ಅವರು, ಅವ್ರದ್ದು ಪ್ರಶ್ನೆ ಇಲ್ಲ. ಆಮೇಲೆ ನಿಮ್ಮ ಇನ್ನೂ ಅನೇಕರಿದಾರಲ್ಲಿ, ಇಪ್ಪತ್ತು ಗುಂಪು ಅದಾವು. ಇಪ್ಪತ್ತು ಗುಂಪು ಇಪ್ಪತ್ತು ಗುಂಪು ಕೂಡ ಒಂದೊಂದು ಮಾಡ್ರಿ. ಜಾರಕಿಹೊಳಿದೊಂದು ಟೀಮ, ಎಲ್ಲರೂ ಒಂದು ಇಪ್ಪತ್ತು ಯಾತ್ರೆಗಳು ಮಾಡ್ಕೊತ ಹೋಗತ್ತಾರೆ. ಜನರಿಗೆಲ್ಲ ತಿಳ್ಕೊಂಡಿದಾರ. ನಮ್ಮ ಉದ್ದೇಶ ಇವತ್ತಿನ ದಿವಸ ಆ ಕ್ಷೇತ್ರದ ಮೇಲೆ ನಂಬಿಕೆ ಇನ್ನೂ ಜಾಸ್ತಿ ಆಗಬೇಕು. ಆ ರೀತಿ ಇವತ್ತಿನ ದಿವಸ ಜಾಸ್ತಿ ಆಗಿದೆ ನೋಡಿ. ಇವತ್ತಿನ ದಿವಸ ನಾನು ಹೇಳಿವಲ್ಲ, ನಮ್ಮ ಜಾಗದಲ್ಲಿ ಬಿಜೆಪಿ ಅವರು ಇದ್ರು ಕೂಡ ಎಸ್ ಐ ಟಿ ನೇಮಕ ಮಾಡಬೇಕಾಗಿತ್ತು. ಮತ್ತು ಎಸ್ ಐ ಟಿ ನೇಮಕ ಮಾಡೋ ಸ್ವಾಗತ ಮಾಡಿಲ್ಲ ಅವರು, ಮಾಡಿದಾರಲ್ಲೋ? ಈಗ ಯಾಕಿದು, ಈಗ ಯಾಕೆ ರಾಜಕಾರಣ?
ಇದು ನೋಡಿ, ಉಜಿರೆ ಮುಖ್ಯ ಸರ್ಕಲ್ ನಲ್ಲೂ ಕೂಡ ರಾಜಕೀಯ ನಾಯಕರ ಫೋಟೋ ಜೊತೆಗೆ ಕೇಸರಿ ಹಾಕಿದ್ದಾರೆ. ಮುಂಚೆ ಈ ತರ ನಿಮಗೆ ಕಾಣಿಸ್ತಾನೆ ಇರಲಿಲ್ಲ. ಇದು ಸೌಜನ್ಯಾಳ ಶಕ್ತಿ, ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿಯ ಮಹಿಮೆ ಅಂದ್ರೆ ಇದೆ. ಒಂದು ಕಾಲದಲ್ಲಿ ಕೇಸರಿಯನ್ನ ದ್ವೇಷ ಮಾಡ್ತಕ್ಕಂತಹ ವೀರೇಂದ್ರ ಜೈನ್ ಕುಟುಂಬ, ಬರೀ ಶ್ವೇತವರ್ಣದಿಷ್ಟೇ ಹಾಕೋಬೇಕು, ಕೇಸರಿ ಅಂದ್ರೆ ಹಾಕ್ಲೇಬಾರದು ಅಂತ ಇದ್ದವರು ಇವತ್ತು ಹೆದರ್ಕೊಂಡು ಕೇಸರಿ ಇವತ್ತು ಇಡೀ ಧರ್ಮಸ್ಥಳ ತುಂಬಾ ಭಗವದ್ ಧ್ವಜ ರಾರಾಜಿಸ್ತಾ ಇದೆ. ಅದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಹೋರಾಟ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಯಾಕೆ ಹೋರಾಟ ಪ್ರಾರಂಭ ಮಾಡಿದ್ರು ಇವರ ವಿರುದ್ಧ ಅಂತ ಹೇಳಿದ್ರೆ, ಸೌಜನ್ಯ ಹೋರಾಟಕ್ಕಿಂತನೂ ಮುಂಚೆ ನೀವು ಯಾಕೆ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಲ್ಲಿ ಕೇಸರಿ ಬಾವುಟವನ್ನ ಹಾಕೋದಕ್ಕೆ ಬಿಡುವುದಿಲ್ಲ ಅನ್ನೋ ಕಾರಣಕ್ಕೆ ಅಪ್ರತಿಮ ಹಿಂದೂ ನಾಯಕ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಧರ್ಮೋದ್ಯಮಿ ಕುಟುಂಬ, ಧರ್ಮವನ್ನ ಉದ್ಯಮ ಮಾಡಿಕೊಂಡಂತಹ, ಧರ್ಮವನ್ನ ಧರ ಏನೋ ತಮ್ಮ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಂಡಂತಹವರು ವಿರುದ್ಧ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸಿಡಿದೆದ್ದಿದ್ರು. ಇವತ್ತು ನೋಡಿ, ಇದೇ ನಮ್ಮ ಸೌಜನ್ಯಾಳ ಹೋರಾಟದಿಂದ ಇಡೀ ಉಜಿರೆ ಮತ್ತು ಧರ್ಮಸ್ಥಳ ಕೇಸರಿಮಯ ಆಗಿದೆ. ಇದು ಸೌಜನ್ಯಾಳ ಶಕ್ತಿ, ಜಸ್ಟಿಸ್ ಫಾರ್ ಸೌಜನ್ಯ. ಈಗ ನೋಡಿದ್ರಲ್ಲ, ಆ ಇಷ್ಟು ಉಜಿರೆಯಿಂದ ಧರ್ಮಸ್ಥಳದವರೆಗೆ ರಸ್ತೆ ಅಕ್ಕಪಕ್ಕ ಎಲ್ಲಾ ಕೇಸರಿ ಬಾವುಟ, ಕೇಸರಿ ಧ್ವಜ, ಭಗವದ್ ಧ್ವಜ. ಒಂದು ಕಾಲಕ್ಕೆ ಅಂತ ಹೇಳಿದ್ರೆ ಸೌಜನ್ಯ ಪ್ರಕರಣಕ್ಕಿಂತನೂ ಮುಂಚೆ ಯಾರಾದ್ರೂ ಒಬ್ರು ಕೇಸರಿ ಬಾವುಟ ಅಲ್ಲ, ಕೇಸರಿ ಧ್ವಜ ಅಲ್ಲ, ಕೇಸರಿ ನೂಲು ಹಾಕೊಂಡು ಬಂದ್ರೆ ಈ ಹರ್ಷೇಂದ್ರ ಅನ್ನುವಂತ ವ್ಯಕ್ತಿ ಧರ್ಮಸ್ಥಳದ ಸಿಇಒ ಸೂಮಗ ಬೋಮಗ ಅಂತ ಹೇಳಿ ಕೆಟ್ಟ ಕೆಟ್ಟದಾಗ ಬೈದು ಹೆದರಿಸಿ ಓಡಿಸ್ತಾ ಇದ್ರು. ಒಬ್ರು ಕೂಡ ಕೇಸರಿ ಏನೋ ಕುತ್ತಿಗೆ ಅಲ್ಲ, ಕೈಗೆ ಮಣಿಕಟ್ಟಿಗೆ ಕೇಸರಿ ಒಂದು ನೂಲು ಕೂಡ ಹಾಕೊಂಡು ಬರಬಾರ್ದಾಗಿತ್ತು. ಏನೇ ಇದ್ರೂ ಕೂಡ ಶ್ವೇತವರ್ಣದ್ದೇ ಹಾಕೊಂಡು ಬರ್ಬೇಕಿತ್ತು. ಆ ಕೇಸರಿ ಅಂತ ಹೇಳಿದ್ರೆ ಬೈದು ಕಳಿಸ್ತಾ ಇದ್ರು. ಇವತ್ತು ಇಡೀ ರಸ್ತೆ ತುಂಬಾ, ಯಾಕಂತ ಹೇಳಿದ್ರೆ ಅವ್ರ ಬುಡಕ್ ಬಂದಿದೆಯಲ್ಲ, ಈಗ ಅವರ ಬುಡಕ್ಕೆ ಬಂದಿದೆ, ಸಿಕ್ ಹಾಕೋತೀನಿ ಅನ್ನುವಂತ ಭಯ ಕಾಡ್ತಾ ಇದೆ. ಹಿಂಗಾಗಿ ಹಿಂದೂ ಧರ್ಮವನ್ನ ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದ್ದಾರೆ, ಹಿಂದೂ ಧರ್ಮದ ಭಗವದ್ ಧ್ವಜವನ್ನ ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಈಗ ನೋಡಿ ಹಿಂತಲ್ಲಿ ನೀವು ಎಲ್ಲರೂ ಕೂಡ ಕೇಸರಿ ಬಾವುಟ ಹಾಕೊಂಡು ಬರ್ತಾ ಇದ್ದಾರೆ. ಮುಂಚೆ ಕೇಸರಿ ಬಾವುಟ ಎದ್ ಬಂದ್ರೆ ಕಿತ್ತು ಬಿಸಾಕ್ತಾ ಇದ್ರು, ಕೆಟ್ಟ ಕೆಟ್ಟದಾಗ ಬೈತಾ ಇದ್ರು. ಈಗ ಸಿಕ್ಕಾಕೊಳ್ತೀನಿ ಅನ್ನುವಂತ ಭಯ, ಜೈಲಿಗೆ ಹೋಗ್ತೀನಿ ಅನ್ನುವ ಭಯದಿಂದ ಹಿಂದೂ ಧರ್ಮದ ಪವಿತ್ರ ಕೇಸರಿ ಬಾವುಟವನ್ನ ಈ ರೀತಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ತಮ್ಮ ಗಮನಕ್ಕೆ.
ಆರೋಗ್ಯಮ್ಮ, ತಮ್ಮದು ಆರೋಗ್ಯ.
ನಮಸ್ತೆ. ನಮಸ್ಕಾರ.
ಇದು ಕಾರ್ಯಕ್ರಮ ಇತ್ತಮ್ಮ, ನಾವು ರಾಜ್ಯದಿಂದ ಬಂದಿದ್ದೆ. ಬನ್ನಿ ನಮ್ಮ ರವಿಕುಮಾರ್ ಅವರು ಎಮ್ ಎಲ್ ಸಿ ಅವರಮ್ಮ. ಇರಿಯಪ್ಪ, ಬಂದೆ, ಒಂದ್ ಎರಡು ನಿಮಿಷ ಬಂದೆ. ಮೇಡಮ್ ನೀವೇನಾಗ್ಬೇಕಂದ್ರೆ
ನನ್ನ ತಮ್ಮ ನಾನೇ ಕೊನೆಯದಾಗಿ ಅವಳನ್ನು ಮಾತಾಡಿಸಿದ್ದು ಅವತ್ತು ರಾತ್ರಿ. ಅದಾಗಿ ಐದು ನಿಮಿಷ ಆಗಬೇಕಾದ್ರೆ ಕಿಡ್ನಾಪ್ ಆಗಿದೆ ಸರ್. ಅವತ್ತು ರಾತ್ರಿ ಹೆಗಡೆಯವ್ರ ಹತ್ರ ಹೇಳಿದ್ದೆ ನಾನು, ಹೀಗೆ ಆಯ್ತಂತ.
ಧರ್ಮ ಧರ್ಮ ಅಂತ ಹೇಳಿ ಸರ್ ನನ್ನ ಮಗಳನ್ನು ಮುಗಿಸ್ಬಿಟ್ಟಿದ್ದಾರೆ. ಇವತ್ತು ನ್ಯಾಯ ಕೇಳಲಿಕ್ಕಾದ್ರೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನೋಡಿ, ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವಾ ಸರ್? ಹಾಗಾದ್ರೆ ನೋಡಿ, ನಮ್ಮ ಕುಟುಂಬದ ದೊಡ್ಡಪ್ಪ ಅವರಿದ್ದಾರೆ, ಅವರ ಹತ್ರನೇ ಇದೇ ವೀರೇಂದ್ರ ಹೆಗ್ಗಡೆ ಹೇಳಿದ್ದಾರೆ.
ತಾಯಿ ನೀವು
ನೋಡಿ, ಇದು ನಮ್ಮ ಮನೆ ಮನೆಯಿಂದ ಆಗಿದ್ದು ಹೌದು, ಅನ್ಯಾಯ ಆಗಿದೆ, ಇದನ್ನು ಇಲ್ಲಿಗೆ ಮುಗಿಸಿಬಿಡುವಂತ ಹೇಳಿದ್ದಾರೆ ಸರ್. ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋರು ಸರ್? ಇದೇ ವೀರೇಂದ್ರ ಹೆಗ್ಗಡೆ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ಅಂತ. ನೋಡಿ, ನಾನು ಸೌಜನ್ಯ ಅಪ್ಪ, ಅವನು ಸೌಜನ್ಯ ಮಾವ ಅಂತ ಹೇಳಿದಕ್ಕೆ, ಹೌದಾ ಮಾರ್ರೆ, ತುಂಬಾ ಒಳ್ಳೆ ಹುಡುಗಿ, ತುಂಬಾ ಚೆನ್ನಾಗಿದ್ದಾಳೆ, ಇನ್ನು ನಿನಗೆ ಪಕ್ಷದವರೆಲ್ಲ ಬಂದು ಹಣ ಕೊಡ್ತಾ ಇದ್ದಾರೆ, ಅದನ್ನು ಸುಮ್ಮನೆ ಕೋರ್ಟು ಕಚೇರಿ ಅಂತ ನೀನು ಖರ್ಚು ಮಾಡಬೇಡ, ಇದ್ದ ಮಕ್ಕಳು ನೋಡ್ಕೊಂಡಿರು ಅಂತ ಹೇಳಿದ್ದಾರೆ. ಅನಂತರ ತಮ್ಮನಿಗೆ ಕೂಡ ಅದೇ ಇದೆ, ನೀನು ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳಿರುತ್ತೆ, ನಾ ಆ ಕಡೆಗೆ ನೋಡ್ಕೊಂಡು ನಡಿ, ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದಾರೆ ಸರ್. ಹಾಗಾದ್ರೆ ಸಾಂತ್ವನ ಯಾರು ಹೇಳ್ತಾ ಇದ್ದಾರೆ ಸರ್ ನಮ್ಗೆ?
ಒಂದು ತಾಯಿ ಒಂದು ನಿಮಿಷ, ನಾನು ನಾನು ಇವತ್ತು ಬಂದಿರತಕ್ಕಂಥ ಉದ್ದೇಶ ಒಂದನೇ, ನಿಮ್ಮ ನೋವು ಪಾಪ ನಾವು ನಿಮ್ಮ ಮಗಳೇನು ಕಳ್ಕೊಂಡಿರೋದಕ್ಕೆ ನಾವು ಬೆಲೆ ಕಟ್ಟೋದಕ್ಕಂತೂ ಸಾಧ್ಯ ಇಲ್ಲ.
ನಾವು ರಾತ್ರಿ ಹೋಗಿ ಮಾತಾಡಿದ್ವಿ ಸರ್.
ನಾನು ಇವತ್ತೇನು ವಿನಂತಿ ಮಾಡಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇವತ್ತೇನು ಸಿ ಬಿ I court ಏನು ಆಗಿದೆ, ಇವತ್ತು ಆದೇಶ ಆಗಿದೆ, ಅದ್ರ ಮೇಲೆ ಮೇನು ಮೇಲ್ಮನವಿ ಮಾಡ್ತಕ್ಕಂಥ ನಿರ್ಧಾರ ನೀವು ತಗೊಂಡಿದ್ದೇ ಆದರೆ ನಾವು ಸುಪ್ರೀಂ ಕೋರ್ಟಲ್ಲಿ ಅಡ್ವೊಕೇಟು ಮತ್ತೊಂದು ಏನೂ ತಲೆ ಕೆಡಿಸ್ಕೊಬೇಡಿ, ನಾವು ಪಕ್ಷ ಜವಾಬ್ದಾರಿ ತಗೋತದೆ, ಖಂಡಿತ ನಾವು ನಿಮ್ಮ ಪರ ಬರ್ತೇವೆ.
ಅದನ್ನು ಅವಾಗಲೇ ಮಾಡ್ತಿದ್ರು ಸರ್, ಇವಾಗ.
ನಾನು ಒಂದು ಇಲ್ಲ.
ಈಗಲೂ ಈಗ ಈಗ ಆಗಿದ್ದೆಲ್ಲ ಆಯಿತು.
ಇವರಿಗೂ ಕೆಟ್ಟ ಹೆಸರು ಬರೋದಂತ ಯಾರು ಹೇಳಲಿಕ್ಕೆ ಇರ್ತಿರ್ಲಿಲ್ಲ.
ನೀವು ತಲೆಗೆ ಅದ್ರ ಬಗ್ಗೆ ನಾವು ನೋಡಿ, ಈಗ ನಾವಂತೂ ಪಾಪ ಆ ಮಗಳು ತ ವಾಪಸ್ ತರೋದಕ್ಕಂತೂ ಸಾಧ್ಯ ಇಲ್ಲ. ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ, ನೀವೇನು ಸುಪ್ರೀಂ ಕೋರ್ಟು ಏನಾಗಬೇಕು ಖಂಡಿತ ನಾನು ನಿಮ್ಮ ಜೊತೆಲಿ ಇರ್ತೇವೆ ಅದಕ್ಕಂತೂ ನಾನು ಖಂಡಿತ ಹೇಳ್ತೇನೆ.
ನೋಡಿ, ಪೊಲೀಸ್ನವರು ಎಷ್ಟು ಭಾಗಿಯಾಗಿದ್ದಾರೆ ಅಂತ ಸರ್ ನೋಡಿ. ಈ ಚೀಟಿ ಇದೆಯಲ್ಲ ಸರ್, ಈ ಬಾಡಿ ಹತ್ರ ಹಾಕಿದ ಚೀಟಿ, ಸೌಜನ್ಯ ಮಿಸ್ ಆದ ದಿವಸ ಮನೆಗೆ ರಾತ್ರಿ ಒಂಬತ್ತುವರೆಗೆ ಬಂದಿದ್ರು. ನಾನೇ ನೋಡಿದ್ದೇನೆ. ಅವಳ ಕಪಾಟಿಂದ ಅವಳೊಂದು ಬುಕ್ಕಿಂದ ಎರಡು ನಂಬರ್ ತಗೊಂಡು ಹೋಗಿದ್ರು. ಆ ಒಂದು ನಮ್ಮ ಅಕ್ಕಂದು, ಇನ್ನೊಂದು ನಮ್ಮ ಭಾವಂದು, ನನ್ನ ಎರಡು ಮೂರನೇ ಅಕ್ಕಂದು. ಆ ನಂಬರ್ ನನಗೆ ಇದರಲ್ಲಿ ಯಾವಾಗ ಝೂಮ್ ಮಾಡೋಕೆ ಕಾಣ್ತಿತ್ತು ಸರ್. ಇದೇ ಚೀಟಿಯನ್ನು ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ ಸರ್. ಅವರು ಎಷ್ಟು ಫಿಟ್ ಮಾಡ್ಕೊಂಡಿದ್ದಾರೆ ಸರ್ ನೋಡಿ.
ಇದು
ಮರುದಿವಸ ಬೆಳಿಗ್ಗೆ ನಾವು
ಬನ್ನಿ ಬನ್ನಿ.
ಅಣ್ಣ, ಒಂದು ದಯವಿಟ್ಟು ಒಂದು ಐದು ನಿಮಿಷ ಬರ್ತೀನಿ, ಐದು ನಿಮಿಷ ಬ್ರೀಫ್ ಮಾಡ್ತೀನಿ ಅಣ್ಣ, ಬ್ರೀಫ್ ಮಾಡ್ತೀನಿ. Please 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 please
ಹೆಗಡೆಯವರು ಮರುದಿವಸ ಬೆಳಿಗ್ಗೆ ನಮ್ಮನ್ನು ಬರಕ್ಕೆ ಹೇಳಿದ್ರು ಸರ್.
please please
ಮರುದಿವಸ ಬೆಳಿಗ್ಗೆ ಹೋಗಿದ್ವಿ. ಫಸ್ಟ್ ನಮಗೆ ಹೆಗಡೆಯವರ ತಮ್ಮನೇ ಮಾತಾಡ್ಲಿಕ್ಕೆ ಸಿಕ್ಕಿಲ್ಲ. ಅವರು ಹೇಳಿದ ಮಾತು ಸರ್, ಬೆಳಿಗ್ಗೆ ನಾನು ನಮ್ಮ ತಂದೆಲ್ಲ ಇದ್ದಾಗ ಎಷ್ಟನೇ ಕ್ಲಾಸ್ ಮಗಳು ಅಂತ ಹೇಳಿದ್ರೆ ಸೆಕೆಂಡ್ ಪಿ ಯು. ಅವಳು ಯಾರೊಟ್ಟಿಗೆ ಹೋಗಿರ್ಬೇಕು, ನೀವು ಎರಡು ದಿವಸದಲ್ಲಿ ಬರ್ಬೋದು, ನೀವೇನು ಅವರಿಗೆ ಹೊಡಿಲಿಕ್ಕೆ ಹೋಗಬೇಡಿ ಅನ್ನೋ ಮಾತನ್ನು. ಅಂದ್ರೆ ಅವರೇ ನಮಗೆ ಇಲ್ಲಿ ದನಿಗಳಿದ್ದವರು, ದನಿಗಳಾಗಿದ್ದವರ ಬಾಯಲ್ಲಿ.